ಮೊನ್ನೆ ತಾನೇ ನಾನು ನೋಡಿದೆ, ನಮ್ಮ ಸಚಿವರು ಚೆಲುವರಾಯಸ್ವಾಮಿ ಅವರು ಒಂದು ಹೇಳಿಕೆ ಕೊಟ್ಟರು, ಜನತಾದಳ ಕಿತ್ತೊಗಿರಿ ಮಂಡ್ಯ ಜಿಲ್ಲೆಯಿಂದ ಅಂತ. ಬಹುಶಃ ಅವರ ಹೇಳಿಕೆಯಿಂದ ಅವ್ರ ವ್ಯಕ್ತಿತ್ವ ಅನಾವರಣ ಆಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಚೆಲುವರಾಯಸ್ವಾಮಿ ಅವರ ವ್ಯಕ್ತಿತ್ವ ಅನಾವರಣ ಆಗಿದೆ. ಆಗಿದೆಯಾ ಇಲ್ವಾ? ಏಣಿ ಹತ್ತದ ಮೇಲೆ ನಾನು ಡಿಗ್ನಿಫೈಡ್ ಆಗಿ ಹೇಳ್ತೀನಿ, ಯಾಕಂದ್ರೆ ತುಂಬಾ ಪದಗಳಿದೆ ಇದನ್ನು ಹೋಲಿಸಕ್ಕೆ, ಅರ್ಥೈಸಕ್ಕೆ. ಬಟ್ ನಾನು ಅದನ್ನ ಈ ಸಭೆಯಲ್ಲಿ ನಾನು ಬಳಸಕ್ಕೆ ಇಷ್ಟ ಇಲ್ಲ, ಯಾಕೆಂದ್ರೆ ಅವರೇ ಜನ ಟ್ರೋಲ್ ಮಾಡ್ತಾ ಇದ್ದಾರೆ. ಏಣಿ ಹತ್ತದ ಮೇಲೆ ಕಾಲಲ್ಲಿ ಒದೆಯೋದಿದೆಯಲ್ಲ, ಇದನ್ನ ಜನ ಒಪ್ಪುವಂತದಲ್ಲ, ಸಹಿಸಲ್ಲ. ಆಮೇಲೆ ಇವ್ರುಗಳು ಏನ್ ಅನ್ಕೊಂಡ್ಬಿಟ್ಟಿದಾರೆ ನನ್ಗೆ ಗೊತ್ತಿಲ್ಲ ಪಾಪ, ಯಾವ್ಯಾವ ಕಾರಣಕ್ಕೆ ಇವರೆಲ್ಲ ಗೆದ್ದಿದ್ದಾರೆ, ಎಷ್ಟ್ರಲ್ಲಿ ಗೆದ್ದಿದ್ದಾರೆ, ಇದು ಚರ್ಚೆ ಆಗ್ಬೇಕಲ್ಲ. ನೀವು ಸೋತಾಗ ಎಷ್ಟಲ್ಲಿ ಸೋತಿದ್ರಿ, ಈಗ ನೀವು ಗೆದ್ದಿರೋದು ಎಷ್ಟಲ್ಲಿ ಗೆದ್ದಿದ್ದೀರಿ? ಸುರೇಶ್ ಗೌಡನ ಹಾವಳಿನ ನೀವು ತಡಿಯಕ್ ಆಗ್ತಾ ಇಲ್ಲ, ಬೇರೆ ಬೇರೆ ಕ್ಷೇತ್ರ ಹುಡುಕ್ತಾ ಇದ್ದೀರಾ. ನಾಗಮಂಗಲದಲ್ಲಿ ಸುರೇಶ್ ಗೌಡನ ಹಾವಳಿ ನಿಮ್ ಕೈಲಿ ತಡಿಯಕ್ ಆಗ್ತಾ ಇಲ್ಲ, ಬೇರೆ ಬೇರೆ ಕ್ಷೇತ್ರ ಹುಡುಕ್ತಾ ಇದ್ದೀರಾ. ಎಲ್ಲೋ 4-5 ಸಾವಿರ ಓಟಲ್ಲಿ ಹೆಚ್ಚು ಕಮ್ಮಿಗಳಲ್ಲಿ ಸೋಲ್ ನೋಡಿರ್ಬೋದು. ನೀವೆಷ್ಟಲ್ಲಿ ಸೋತ್ರಿ? ಏನೋ ಜಿಲ್ಲೆಯಲ್ಲಿ JDS ನ ಕಿತ್ತಾಕ್ಬಿಡ್ತೀನಿ ಅಂತ ಹೇಳ್ತೀರಲ್ಲ, ನೀವ್ ಎಷ್ಟಲ್ಲಿ ಸೋತ್ರಿ ಚಲುವರಾಯಸ್ವಾಮಿ ಅವರೇ? ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಿ? JDS ಪಕ್ಷ ಅನೇಕ ನಾಯಕರುಗಳನ್ನ ಈ ರಾಜ್ಯದಲ್ಲಿ ತಯಾರು ಮಾಡಿದಂತ ಪಕ್ಷ. ಈ ಪಕ್ಷದ ಬುಡದ ಬಗ್ಗೆ ನೀವು ಮಾತಾಡಕ್ ಮಂಡ್ಯದಲ್ಲಿ ಅದುವೇ ಹೋಗಿ ಅಭಾಸ ಮಾಡ್ಕೊಂಡ್ಬಿಟ್ರಲ್ಲ, ಇದು ನಿಮ್ಮ ವ್ಯಕ್ತಿತ್ವಕ್ಕೆ ಸರಿನಾ? ನೀವ್ ಯಾವ್ದಾರ ಪಕ್ಷದಲ್ಲಿ ಅವಕಾಶಗಳು ಸಿಗ್ತವೆ. ನಾನು ಹಿಂದೆ ಕಾಂಗ್ರೆಸ್ ನಲ್ಲಿದ್ದೆ, ನಾನು ನಿಮ್ ತರ ಮಾತಾಡ್ತೀನ? SM Krishna ಅಂತ ಲೀಡರ್ ಜೊತೆಲಿದ್ದೆ. ನಾವು ಇವತ್ತದ್ರ ಈ ರೀತಿ ಒಂದು ಕೆಟ್ಟತನವಾಗಿ ನಡ್ಕೊಂಡು ಮಾತಾಡ್ತಾ ಇದೀವ, ಅದೇನ್ ನಿಮ್ಮಲ್ಲಿ ಬಂದಿದೆ ಅಂತ? ಎಲ್ಲಾ ರೀತಿಲೂ ದೇವೇಗೌಡರನ್ನ ಕುಮಾರಣ್ಣನ್ನ ಬಳಸ್ಕೊಬಿಟ್ಟು ನೀವ್ ಇವತ್ತು ಆ ಪಕ್ಷನ ಕಿತ್ತಾಕ್ಬಿಡ್ತೀನಿ ಬುಡು ಸಹಿತ ಅಂತಿರಲ್ಲ, ಎಲ್ಲ 3-4 ಸಾವಿರ ಓಟಲ್ ಗೆದ್ಬಿಟ್ಟು ಯಾವ ನ್ಯಾಯ ಅನ್ರಿ ಇದು? ಜನ ನಗಲ್ವೇ? ನಗ್ತಾರ ಇಲ್ವೋ? ಇದಕ್ಕೆ ಇನ್ನೊಂದು ಪದ ಇದೆ ಹಳ್ಳಿ ಭಾಷೆಯಲ್ಲಿ, ಅದನ್ನ ನಾನ್ ಹೇಳಲ್ಲ, ನೀವೇ ಹೇಳ್ಬೇಕದನ್ನ. ಆ ಪದ ನೀವೇ ಚರ್ಚೆ ಮಾಡ್ಕೋಬೇಕು. ಹಾಗಾಗಿ ಇಂಥವ್ರಿಗೆಲ್ಲ ನೀವು ಬುದ್ಧಿ ಕಲಿಸ್ಬೇಕಾಗಿದೆ ಮುಂದೊಂದು ದಿವಸದಲ್ಲಿ ಈ ರಾಜ್ಯದಲ್ಲಿ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.